ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tejaswini, village life with Teju YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಂದರೆ, ನಮ್ಮ ಮನೆ ಸತ್ಯನಾರಾಯಣ ಪೂಜೆ ಇತ್ತು. ಅದ್ರ ಹಿಂದಿನ ದಿನ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಾನು ಮತ್ತು ನಮ್ಮ ಯಜಮಾನ್ರು ಇಬ್ಬರು ಚಾಮರಾಜನಗರಕ್ಕೆ ಹೋಗ್ತಾ ಇದ್ದೀವಿ ಹೂ ತರೋಕ್ಕೆ. ಬೆಳಗ್ಗೆನೇ ನಮ್ಮ ಯಜಮಾನ್ರು ಒಂದ್ಸರಿ ಹೋಗಿ ಮನೆಗೆ ಬೇಕಾಗಿರೋ ದಿನಸಿ ಮತ್ತು ಪೂಜೆ ಸಾಮಗ್ರಿಗಳೆಲ್ಲ ತಂದಿಟ್ಟಾರೆ. ಇನ್ನೂ ಹೂವು ಬಂದಿರಲ್ಲ ಅಂತ ಮತ್ತು ನಾವು ಮಧ್ಯಾಹ್ನ ಹೂ ತರಕ್ಕೆ ಹೋಗ್ತಾಯಿದ್ದೀವಿ. ಹಾಗೆ ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ರೋಡ್ ಅಕ್ಕಪಕ್ಕ ತೋಟಗಳಿತ್ತಲ್ಲ, ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಅಡಿಕೆ ಸಸಿ ಮತ್ತು ತೆಂಗಿನ ಮರಗಳೆಲ್ಲ ಇತ್ತಲ್ಲ, ಅದನ್ನು ವೀಡಿಯೋ ಮಾಡ್ಕೊಂಡು ಹಂಗೆ ಮುಂದೆ ಹೋಗ್ಬೇಕಾದ್ರೆ ನೀವು ಮುಂದೆ ನೋಡ್ತಿರ್ಬೋದು, ಇದು ಕೋಡಿಮೋಳೆ ಕೆರೆ. ಇದನ್ನು ಚೆನ್ನಾಗಿದೆ, ಒಂದು ಅದನ್ನೇ ಸಪ್ರೇಟಾಗಿ ವೀಡಿಯೋ ಮಾಡಾಕ್ತೀನಿ. ನಾವು ಅದೇ ಒಂದು ಸಣ್ಣ ಕ್ಲಿಪ್ ತಗೊಂಡೆ. ಮತ್ತು ಅದ್ರ ಪಕ್ಕದ ರೋಡೆಲ್ಲ ರೆಡಿ ಮಾಡ್ತಾಯಿದ್ರು. ರೋಡೆಲ್ಲ ಕಿತ್ತಾಕ್ಬಿಟ್ಟು ಈ ಥರ ಐತೆ ರೋಡು, ರೆಡಿ ಮಾಡಿದಾಗ ಯಾವ ರೀತಿ ಇರುತ್ತೆ ಅಂತ ಅದನ್ನು ವೀಡಿಯೋ ಮಾಡಾಕ್ತೀನಿ. ಮತ್ತು ನಾವು ಅಲ್ಲಿಂದ ಹೂವಿನ ಅಂಗಡಿಗೆ ಬಂದು ಹೂವಿನ ಅಂಗಡಿಯಲ್ಲಿ ಎಲ್ಲ ಥರದ ಹೂಗಳಿತ್ತು. ಸೇವಂತಿಗೆ, ಮಲ್ಲಿಗೆ ಮತ್ತು ಸೂಜಿ ಮಲ್ಲಿಗೆ, ಸ್ವಲ್ಪ ಕನಕಾಂಬರ ಹೂವಿತ್ತು, ಮತ್ತು ಚೆಂಡು ಹೂವು, ಬಟನ್ ರೋಜ್ ಎಲ್ಲ ಥರದ ಹೂವಿತ್ತು. ನಮಗೆ ಯಾವ ಥರ ಹೂವು, ನಮಗೆ ಬಿಳಿ ಹೂವು ಮತ್ತು ಬೇಕಾಗಿತ್ತು. ಸ್ವಲ್ಪ ಕನಕಾಂಬರ ಹೂವು ತಗೊಂಡು ಮತ್ತು ಹೂವು ತಗೊಂಡು ಅಲ್ಲಿಂದ ಸಿಟಿ ಒಳಗಡೆ ಬಂದು ಒಂದಷ್ಟು ಸಾಮಾನು ಬೇಕಾದ ಅದನ್ನು ತಗೊಂಡು ಹಂಗೆ ಊರ ಹತ್ರ ಬಂದು ಅಲ್ಲಿಂದ ತಂದಿರೋ ಸಾಮಾನುಗಳೆಲ್ಲ ನೋಡಿ ಎಲ್ಲ ಸರಿಯಾಗಿದೆ ಅಂತ ಹೂಗಳು ಮತ್ತು ಇದನ್ನೆಲ್ಲ ಒಂದೊಂದು ವೀಡಿಯೋ ಮಾಡ್ಕೊಂಡೆ. ಮತ್ತು ನಮ್ಮ ಯಜಮಾನ್ರು ಬೆಳಿಗ್ಗೆ ಹೋಗಿ ತರಕಾರಿ ಮತ್ತು ದಿನಸಿ ಸಾಮಾನೆಲ್ಲ ತಂದರೆ ಅದನ್ನು ಫೋಟೋ ಮತ್ತು ವೀಡಿಯೋ ಮಾಡ್ಕೊಂಡೆ. ಅಂದರೆ ಪೂಜೆಗೆ ಬೇಕಾಗಿರೋದು ಬಿಲ್ಪತ್ರೆಗಳದೆಲ್ಲ ತಂದರು, ಮತ್ತು ತರಕಾರಿ, ಬಾಳೆ ಎಲೆ, ಹಣ್ಣು, ಟೊಮೊಟೊ ಮತ್ತು ದಿನಸಿ ಪೂಜೆ ಸಾಮಾನುಗಳೆಲ್ಲ ಮಂಚದ ಮೇಲೆ ಈ ಕಡೆ ಒಂದು ಕಡೆ ನೀಟಾಗಿ ಎತ್ತಿಟ್ಟು ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಇದಾದಮೇಲೆ ನಾವು ಹೂ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ದೋ. ಹಾಗೆ ನಾವು ಮೂರು ಜನನೂ ಹೂ ಕಟ್ತಾಯಿದ್ದು. ಇವ್ರು ಕೆಂಚಮ್ಮ ಅಂತ ನಮ್ಮಮ್ಮ ಎಲ್ಲ ಅವ್ರ ಅಕ್ಕ, ಅಂದರೆ ನಮ್ಮ ಅತ್ತೆ ಅವರ ಅತ್ತಿಗೆ ಆಗಬೇಕು. ಮತ್ತು ನಾನು ಹೂ ಕಟ್ತಾಯಿದ್ದೆ. ಮತ್ತು ನಮ್ಮ ಅಕ್ಕ ಅವರು ಸೂಜಿಯಿಂದ ಮಲ್ಲಿಗೆ ಮೊಗ್ಗಳೆಲ್ಲ ಹೂವಿನ ಥರ ಜೋಡಿಸ್ತಾಯಿದ್ರು. ಹಿಂಗೆ ಮೂರು ಜನ ಮಾತಾಡ್ಕೊಂಡು ಹೂ ಕಟ್ತಾಯಿದ್ದು. ಅದನ್ನು ಸಣ್ಣದಾಗಿ ಒಂದು ವೀಡಿಯೋ ಮಾಡ್ಕೊಂಡು ಹಂಗೆ ಹೂವೆಲ್ಲ ಕಟ್ಟಿದ್ಮೇಲೆ ಎಷ್ಟು ಮಾರಾಯಿತು, ಒಂದು ಹತ್ತು ಹದಿನೈದು ಮಾರು ಹೂವಾಯಿತು. ಅದನ್ನೆಲ್ಲ ನೀಟಾಗಿ ಕಟ್ಟಿ ಒಂದು ಕಡೆ ಇಟ್ಟು ಅದಾದಮೇಲೆ ನಮ್ಮ ತೋಟದಲ್ಲೇ ಬೆಳೆದಿದ್ದು ಚೆಂಡು ಹೂವು ಆಯಿತು. ಅದನ್ನು ದಿಂಡು ದಿಂಡಾಗಿ ಹಂಗೆ ಕಟ್ಟಿಲ್ಲ, ಪೋಣಿಸಿದ್ದು. ಇದೆಲ್ಲ ಬಾಗಿಲು ತೋರಣ ಮಾಡೋಕ್ಕೆ ಇದನ್ನು ಪೋಣಿಸಿದ್ದೀವಿ. ನಮ್ಮ ತೋಟದಲ್ಲೇ ಬೆಳೆದಿರೋದು. ಹೇಗಿದೆ ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇದಾದಮೇಲೆ ಮಲ್ಲಿಗೆ ಹಾರ ಈ ಥರ ಬಂತು ನೋಡಿ, ಯಾವ ಥರ ಬಂದಿದೆ ಅಲ್ವಾ, ಚೆನ್ನಾಗಿದೆ ಅಲ್ವಾ. ಬೆಳಗ್ಗೆ ಎಲ್ಲ ಅಡುಗೆ ಮಾಡೋಕ್ಕೆ ರಾತ್ರಿ ತರಕಾರಿ ಮತ್ತು ಎಲ್ಲ ಕಟ್ ಮಾಡ್ಕೊತಿದ್ದು. ಕಳವಳಿ ಮಾಡೋಕ್ಕೆ ಬಾಳೆಕಾಯಿ ಎಲ್ಲ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊತಾಯಿದ್ದು. ಅಂದರೆ ರಾತ್ರಿ ತರಕಾರಿ ಎಲ್ಲ ಬಿಡಿಸೋದು, ಎಲ್ಲ ಹೂಗಳೆಲ್ಲ ಕೆಲಸ ಎಲ್ಲ ರಾತ್ರಿನೇ ಮುಗಿಸಿದ್ದು. ಮತ್ತು ಬೆಳಿಗ್ಗೆ ಪುಳಿಯೋಗರೆ ಮಾಡೋಕ್ಕೆ ರಾತ್ರಿನೇ ಪುಳಿಯೋಗರೆ ಪುಡಿ ಎಲ್ಲ ಮಾಡಿ, ಮತ್ತು ಪುಳಿಯೋಗರೆ ಗೊಜ್ಜೆಲ್ಲ ರಾತ್ರಿನೇ ಮಳ್ಸಿಟ್ಕೊಂಡು ಬೆಳಿಗ್ಗೆ ಒಗ್ಗರಣೆ ಕೊಟ್ಕೊಂಡ್ರೆ ಬೇಗ ಆಗುತ್ತೆ ಅಂತ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ರಾತ್ರಿ ಎಲ್ಲ ಅರ್ಧ ಕೆಲಸ ಎಲ್ಲ ಮುಗೀತು. ಮತ್ತು ಬೆಳಗ್ಗೆ ಎದ್ದು ಮತ್ತೆ ಒರೆಸಿ ಎಲ್ಲ ಸ್ನಾನ ಮಾಡಿ ಈ ಥರ ತಟ್ಟೆಗೆ ಪುರೋಹಿತರು ಬರೋಗೆ ಎಲ್ಲ ಸಾಮಾನೆಲ್ಲ ಜೋಡಿಸಿಟ್ಟಿದ್ದು. ನೆಕ್ಸ್ಟ್ ಪೂಜೆ ಎಲ್ಲ ಈ ಥರ ಆಯಿತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ ಕಂಟಿನ್ಯೂ ಆಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.